ಕರ್ನಾಟಕದಲ್ಲಿ ಪಂಚಮಸಾಲಿ ಲಿಂಗಾಯತ ಸಮಾಜದ ಎಲ್ಲ ನಾಗರಿಕರು ಮತ್ತು ಎಲ್ಲ ಸಾಮಾನ್ಯ ಜನರು ಸಹಿತ ಇವತ್ತು ಮೀಸಲಾತಿ ಬೇಕಂತ ಹೇಳಿ ಆ ಸಮಾಜದ ಸ್ವಾಮೀಜಿಯವರಾದಂಥ ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಹೋರಾಟನ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಈ ಹೋರಾಟ ಒಂದು ನ್ಯಾಯಯುತವಾದಂಥ ಹೋರಾಟ ಇದೆ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸಾಕಷ್ಟು ಅದಕ್ಕೆ ಹೆಚ್ಚಿನ ರೀತಿಯಂತ ಒಂದು ಸ್ಪಂದನೆ ಮಾಡುವಂತ ಕೆಲಸ ನಾವೆಲ್ಲ ಮಾಡಿದ್ವಿ. ಒಂದು ದೊಡ್ಡ ಪ್ರಮಾಣದ ಅವಾಗಲೂ ಲಕ್ಷಾಂತರ ಜನ ಹೋರಾಟ ಮಾಡಿದ್ರು. ಆ ಸಂದರ್ಭದಲ್ಲಿ ಬಹಳ ಶಾಂತ ರೀತಿಯಿಂದ ಹೋರಾಟಕ್ಕೆ ಸರ್ಕಾರವೂ ಸಹಿತ ಸಹಕಾರ ಕೊಟ್ಟಿತ್ತು. ಆದ್ರೆ ಇತ್ತೀಚೆಗೆ ಬೆಳಗಾವಿಯಲ್ಲಿ ಅಧಿವೇಶನದ ಸಂದರ್ಭದಲ್ಲಿ ಏನೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ರು ಪಂಚಮಸಾಲಿ ಲಿಂಗಾಯತ ಸಮಾಜದವರು ಜಯಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ. ಅದಕ್ಕೆ ಸರಿಯಾದಂತ ರೀತಿಯನ್ನ ಒಂದು ರೀತಿಯಲ್ಲಿ ಸ್ಪಂದನ ಮಾಡುವಂತ ಕೆಲಸವನ್ನು siddaramaiah ಸರ್ಕಾರ ಮಾಡಲಿಲ್ಲ. ಅದಕ್ಕೆ ಹೋರಾಟಗಾರರಿಗೆ ಒಂದು ಸಮಾಧಾನ ಮಾಡಿಕೊಂಡು ಒಂದು ಕೋಆರ್ಡಿನೇಟ್ ಕೋಆರ್ಡಿನೇಟ್ ಮಾಡುವಂತ ಕೆಲಸ ಮಾಡ್ಬೇಕಾಯ್ತು ಸರ್ಕಾರ. ಅದಕ್ಕೆ ಮಾಡ್ಲಾರ್ದೇ ಆ ಹೋರಾಟ ಯಾವ ರೀತಿ ಇವತ್ತು ಫೇಲ್ಯೂರ್ ಮಾಡಬೇಕು ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ವಿಚಾರ ಮಾಡಿದ್ರಿಂದ ಇವತ್ತು ಇದೆಲ್ಲ ಅನಾಹುತ ಆಗ್ಲಿಕ್ಕೆ ಕಾರಣ ಆಯ್ತು. ಮತ್ತು ಅವರು ಶಾಂತ ರೀತಿಯಿಂದ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ವಿನಾಕಾರಣ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ಪೊಲೀಸರ ಒಂದು ದೌರ್ಜನ್ಯ ಮಾಡಿ ಇವತ್ತು ಆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ರಾಜ್ಯ ಸರ್ಕಾರ, siddaramaiah ಸರ್ಕಾರ ಮಾಡ್ತಾ ಇದೆ. ಇದು ಖಂಡನೀಯವಾದಂಥದ್ದು. ಅದಕ್ಕಾಗಿ ನಾನು ಹೇಳ್ತೇನೆ, ಈ ರೀತಿಯಾದಂತಹ ಬಲ ಪ್ರಯೋಗದಿಂದ ಯಾವುದೇ ಹೋರಾಟವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ತಕ್ಷಣವೇ ಮುಖ್ಯಮಂತ್ರಿಗಳು ಸ್ವಾಮೀಜಿಯವರ ಜೊತೆ, ಸಮಾಜದ ಮುಖಂಡರ ಜೊತೆ ತಕ್ಷಣ ಸಮಾಲೋಚನೆ ಮಾಡು, ಇದಕ್ಕೊಂದು ಪರಿಹಾರ ಹುಡುಕೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಿದ್ರೆ ಬಹಳ ಒಳ್ಳೆಯದಾಗ್ತದೆ. ಒಳ್ಳೆ ರೀತಿ ಶಾಂತ ರೀತಿಯಿಂದ ಸೌಹಾರ್ದತೆಯಿಂದ ಇದು ಬಗೆಹರಿಲಿಕ್ಕೆ ಸಾಧ್ಯತೆ. ಮತ್ತೆ ಎಲ್ಲಿವರೆಗೆ ಅವ್ರ ಬೇಡಿಕೆ ಅಂದ್ರೆ, ನೀವು ಕೇಂದ್ರ ಸರ್ಕಾರಕ್ಕೆ ಈ ಪ್ರಪೋಸಲ್ ಕಳಿಸಿ, ಕೇಂದ್ರ ಸರ್ಕಾರದಿಂದ ನಾವು ಅಲ್ಲಿ ಅಪ್ರೂವಲ್ ತೆಗೆದುಕೊಳ್ತೀವಿ, ಅಲ್ಲಿ ಒತ್ತಾಯ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದಾಗೂ ಸಹಿತ ಅಟ್ಲೀಸ್ಟ್ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರ ಪ್ರಪೋಸಲ್ ಕೊಡ್ಲಿಕ್ಕೂ ಕಳಿಸ್ಲಿಕ್ಕೂ ನೀವು ತಯಾರಿಲ್ಲ ಅಂತಂದ್ರೆ ನಿಮ್ಮ ಮೊಂಡತನವನ್ನು ತೋರಿಸದ. ಇದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಕರ್ನಾಟಕದಲ್ಲಿ ಆಗ್ತದೆ. ಅದಕ್ಕಾಗಿ ನಾನು ಹೇಳ್ತೇನೆ, siddaramaiah ತಕ್ಷಣ ಈ ಒಂದು ದೌರ್ಜನ್ಯ ಮಾಡುವಂತಹದ್ದು, ಬಲಪ್ರಯೋಗ ಮಾಡುವಂತದ್ದು ನಿಲ್ಲಿಸಿ ಮತ್ತು ಹೋರಾಟಗಾರರಿಗೆ ಸ್ಪಂದನ ಮಾಡಿ, ಅವರ ಬೇಡಿಕೆಗಳಿಗೆ ಸ್ಪಂದನ ಮಾಡಿ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ.